Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡಣ್ರಿ. ಬಿಸ್ಕಿಟ್ ದಾದಿ ಫೋನ್ ಹಚ್ಚಿದ್ರ ಹಬ್ಬಾಗ, ಬಿಸ್ಕಿಟ್ ತಂಬರಪ್ಪ ಚಾ ಕೊಡ್ತೀನಿ ಅಂತ ಅಂದ. ಬಿಚ್ಚಬೇಕಿಲ್ಲ ಅದನ್ನ.
ನಾ ಆಮೇಲೆ ತಿಂದೆ ಓರಿಯೋ.
ಓರಿಯೋ ಬಿಸ್ಕಿಟ್ ಅನ್ನತ್ತ.
ಹ್ಞೂ
ಓರಿಯೋಲಿಂತ ಕೇಕ್ ಅದು ಮಾಡಂಗಿಲ್ಲ, ಮತ್ತು ಮಾಡ್ಬೇಕಿಲ್ಲ.
ಮಾಡ್ತಾರೆ, ಮೋದಕ್ ಮಾಡ್ತಾರೆ.
ಕೇಕ್ ಹಾಕಿತ್ತು
ಒಂದ್ರಲಿಂತ್ರ ಆಗಲ್ಲ.
ಅದಾವನ ಇದ್ರಾಗ ಇನ್ನ ಒಂದೇ ಅಂತ ತರ್ತಾರೆ ಅವರು. ಹೌದೇನು ಅಮ್ಮ ಜಾಕ ಮಾಡಿ ಬಂದ್ರ
ಇಲ್ಲ.
ಇಲ್ಲನ? ನಿನ್ ಬೆಕ್ಕು ಕರ್ಯಾಕತ್ತದ ಆ ಆ ಅಂತಂದು ಮಕ್ಕೊಂಡೈತಿರಿ ಸುಮ್ಮನೆ ಹೇಳೋದ್ರಾಗ ಅಂದ್ರೆ ಹೇಳ್ದೈತಿ. ಕಣ್ಣು ಹೆಂಗೆ ಕಾಣಿಸ್ತಾವಲ್ಲ ಅವ್ರು, ಬ್ಯಾಟ್ರಿ ಹಚ್ತಾ ಹಾಕ ನೋಡು ನೋಡಲ್ಲಿ.
ಹ್ಞೂ
ಹಿಂದ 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 ಅಡ್ಡಾಡ್ತೈತ್ರಿ ಆಕಿ ಹಿಂದೆ ಹಿಂದೆ ಬೆಕ್ಕು.
ಆ ಆ ಆ
ಭಾಳ ಶಾನೆ ಬೇಕ್ರಿಪ್ಪ ನಮ್ದದು. ಆರಿಪ ಕ್ರೀಮ್ ಬಿಸ್ಕಿಟ್ ಅದಾವ ಅಷ್ಟು ಇವು.
ಹ್ಞೂ
ಅದೇ ಕ್ರೀಮಿನ ಯಾರು ತಿಂತಾರ ಅವನ್ನ?
ಓರಿಯೋವು.
ಇವು
ಇವು ಮಿಲ್ಕ್.
ಇವು ಬರಾದ್ರಿ ನಾವು ಸ್ವಲ್ಪ. ಇವು ನಮ್ಮ ಅಮ್ಮನ ಬಿಸ್ಕಿಟ್ ರೀ ಇವು, ಮ್ಯಾರಿಗೋಲ್ಡ್. ಅವನ್ನ ತಿಂತಾರೆ ಅವ್ರು. ಅಷ್ಟೆಲ್ಲ ಕ್ರೀಮಿನೂ ತೊಗೊಂಡ್ಬಿಟ್ಟಾರ್ರಿ ಅವ್ರು. ಒಳಗೆ ಮೊದ್ಲು ಸಿಹಿನ ಚಾದೊಳಗೆ ಎದ್ಕೊಂತೀನಿ ಅದು ಮತ್ತೊಂದಿಟ್ಟು ಸಿಹಿ ಸಿಹಿ. ಹ್ಞೂ ಇವು ಮಾಮ್ ಮಾಮ್ಸ್ ಮ್ಯಾಜಿಕ್ ಅನ್ರಿ ಇವು.
Mom's magic.
ಹ್ಞೂ ಇದು ಆಸಿಫ್ ತಿಂತಾನೆ ರೀ ಇದನ್ನು. ಇದು ಅರ್ಶಿಯ ತಿಂತಾಳ್ರಿ, ಇದು ಅಮ್ಮ ತಿಂತಾರೆ. ಅಮ್ಮ ನಾವು ಬಾವರು ಇವನು ತಿಂತೀವಿ ರೀ. ನಮ್ಮ ಆರಿಪನೂ ಎಲ್ಲ ತಿಂತಾಳ್ರಿ. ಯಾವ ಇರ್ತಾವೆ ಎರಡು ಎರಡು ಅಕ್ಕಿ, ಯಾವ ಇರ್ತಾವೆ ಸುಮ್ಮನೆ ಎರಡು ತೊಗೊಂಡು ತಿಂದ್ಬಿಡ್ತಾಳ್ರಿ.
ಹ್ಞೂ ಹ್ಞೂ
ಬಿಸ್ಕೆಟ್ ತಿನ್ಬೇಡ್ರಿ ಬಿಸ್ಕೆಟ್ ತಿನ್ಬೇಡ್ರಿ ಅಂತ ನಮ್ಮ ಸಬ್ಸ್ಕ್ರೈಬರ್ ಹೇಳಿ ಹೇಳಿ ಸಾಕಾತನ ಅವ್ರಿಗೂ. ನಾನಾದರೂ ಕಡಿಮೆ ಮಾಡೀನಮ್ಮ ಈ ಬಿಸ್ಕೆಟ್ ತಿನ್ನೋದು, ಭಾಳ ಕಡಿಮೆ ಆತು ನನ್ನ ಬಿಸ್ಕೆಟ್ ತಿನ್ನೋದು. ಇಲ್ಲ ನಾನು ಮೊದಲೆಲ್ಲ ಒಂದೊಂದು ಬಂಡಲ್ ತಿಂತಿದ್ದೆ, ಈಗಿಲ್ಲ. ನಾನು ಅದ್ರಾಗೇನು ಎರಡು ತೊಗೊಂಡು ಸುಮ್ಮ ಹಂಗೆ ಚಹಾ ಕುಡಿದೇನಂತ ಅಷ್ಟು. ಅದನ್ನು ಕ ಕ್ರಮೇಣ ಕಡಿಮೆ ಮಾಡ್ತೀನಿ ರೀ.
ಎರಡು ತಿಂತೀಯ, ಒಂದು ತಿನ್ನಿ,
ಹ್ಞೂ ಹಂಗೆ ಮಾಡಿ ಬಿಟ್ಬಿಡ್ತೀನಿ.
ಒಂದು ತಿಂತೀಯ, ಅರ್ಧ ತಿನ್. ಎಲ್ಲ ಮತ್ತು ಸೀರೆ ವೀಡಿಯೋ ಮಾಡ್ಬೇಕಲ್ರಿ. ಸೊಕ್ಕು ಮಿನಿ ಕಿಚನ್ ಒಳಗೆ ಮತ್ತು ಒಂದು ಎರಡು ಮೂರು ದ ಮತ್ತೊಂದು ಎರಡು ದಿನ ಆತೇನ್ರಿ ವೀಡಿಯೋ ಮಾಡಿಲ್ಲ.
ಹ್ಞೂ ಮಾಡಿಲ್ಲ.
ಹಾಗಾಗಿ ನಾವು ಯಾವಾಗ ವೀಡಿಯೋ ಮಾಡ್ತೇವೆ ಅವಾಗ ಒಂದು ನಾಲ್ಕೈದು ಸೀರೆ ಹೋಗ್ರಿ ನಾವು, ಮಾಡ್ಲಾರ್ದಾಗ ಹೋಗೋದನೇ ಇಲ್ಲ ರೀ.
ಯಾವಾಗ ಕಾಳು ಈಗೇನು ಹಬ್ಬಿಲ್ಲ ಏನಿಲ್ಲಲ್ಲ, ಹಂಗಾಗಿ ಬಾ.
ಹಾಂ, ಇವು ವೈಟ್ ಬ್ಲೌಸಿಂದ ರೀ, ಬನಾರಸಿ.
ಇವು ಕಾಟನ್ ಸೀರೆ ಚಲೋ ಅದ ನೋಡ್ರಿ ಅವು. ಕಾಟನ್ ಸೀರೆ ಮಸ್ತ್ ಇವು. ಬಿಚ್ಚಿಲ್ಲ ನೀವು? ನಾ ಒಂದು
ಒಂದು ಬಿಚ್ಚಿದ್ರಲ್ಲ ಮೊನ್ನೆ.
ಬಿಚ್ಚಿತ್ತ ಹೋಗೈತೆ ಅದು ಬಿಚ್ಚಿದ್ದು.
ಹಾಂ, ಕಾಟನದು ವೈಟ್ ಬ್ಲೌಸು, ಯೆಲ್ಲೋ ಬ್ಲೌಸು ಮಸ್ತ್ ಮಸ್ತ್ ಅದಾವ ನೋಡ್ರಿ.
ಹ್ಞೂ ಅವ್ರಿಗೆ ಒಂದು ಮೆಸೇಜ್ ಹಾಕಮ್ಮ ಅಕ್ಕಾಗ, ಈ ಸೀರೆ ತೊಗೊಂಡಾರಲ್ಲ ಅವ್ರು, ಕಳಿಸ್ಬೇಕನಂತಂದು ಹಾಕ ಅದಿಲ್ಲ. ಇವು ಟಿಸು ಸಾರಿ ನೋಡಿ. ಓ ರೀ, ಇದು ನೋಡ್ರಿ. ಇಂಥದ್ರೊಳಗೆ ನಿನ್ನೆ ಎರಡು ಸಾರಿ ಎಲ್ಲ ನಮ್ಗೆ ಹೋಗಿದ್ದು.
ಹ್ಞೂ ಒಂದು ಇದ್ರೊಳಗೆ ಹೋತ, ರೇಷ್ಮೆ ಒಳಗೆ.
ಒಂದು ವೃಂದ ಮೇಡಮ್ ತಗೊಂಡ್ರು ರೇಷ್ಮೆ ಸೀರೆ ಒಳಗೆ. ಇದು ಬನಾರಸಿ ಸಾರಿ ನೋಡ್ರಿ ಇದು. ಅದೇ ಹೆಂಗೈತೆ ನೋಡಿ ಇದು,
ಎಷ್ಟು ಮಸ್ತ್ ಐತಿ ನೋಡೋದು, ಸೂಪರ್ ಐತಿ.
ಎಷ್ಟು ಚೆನ್ನಾಗಿದೆ. ನಾವು ಹಿಂಗೆ ಮಾಡ್ಸ್ಬೇಕು ನಾನು ಅಂದ್ರೆ ದಡಿ ಕಾಣಿಸ್ತಿ.
ಹ್ಞೂ
ಉಲ್ಟಾ ಪಲ್ಟಾ ಮಡ್ಚಿಟ್ಬಿಡ್ತಾರೆ ಅವ್ರು. ಹಿಂಗೆ ಮಾಡ್ಸ್ಬೇಕು. ಹೆಣ್ಮಕ್ಳು ಸೀರೆ ಎಷ್ಟಿದ್ರು ಕಡಿಮೆನ, ಯಾವ ನೋಡಿದ್ರೂ ಎಲ್ಲ ಚಂದನ ಕಾಣಿಸ್ತಾವ್ರಿ. ನೋಡ್ರಿ, ಅದೆಷ್ಟು ಚಂದ ಕಾಣತೈತಿ ನೋಡೋದು.
ಮಸ್ತ್ ಕಾಣತೈತಿ ಫೋಟೋದೊಳಗೆ, ವಿಡಿಯೋದೊಳಗೆ ಅಂಕರ.
ಹ್ಞೂ ಭಾರಿ ಐತಿ ನೋಡೋದು ಸಾರಿ. ಇವು ಟ ಟಿಸು ಸಾರಿ ರೀ. ಇವು ಏನು ರೇಟ್ ಜಾಸ್ತಿ ಇಲ್ಲ ನೋಡ್ರಿ ಇವು. ಮೊದಲು ನಾವು ಹಾಕ್ಸಾಗ ಫಸ್ಟಿಗೆ ಜಾಸ್ತಿ ಇದ್ರು ಈಗ ಕಡಿಮೆ, ನಮ್ಮ ಕಡಿಮೆ ಕೊಡ್ತಾರೆ, ನಿಮಗೂ ಕಡಿಮೆ ಕೊಡ್ತೀರಿ. ಈಗ ಇವನ್ನ ಕಡಿಮೆ ಅದ ನೋಡ್ರಿ ಇವು ರೇಟ್.
ಟಿಶ್ಯೂ ಸೀರೆ.
ಹ್ಞೂ ಟಿಸು ಸೀರೆ ಕಡಿಮೆ ಆಗೈತಿ, ರೇಟ್ ಜಾಸ್ತಿ ಇಲ್ಲ. ಇವು ಡೈಲಿ ವೇರಿಗೆ ನೋಡಿ ಇವು.
ಬ್ಲೌಸ್ ಬರ್ತಾವೆ ರೀ ಸಪ್ರೇಟಾಗಿ.
ನನ್ನ ಕಡೆ ಐತಂತದ, ನಾನು ಹಂಗಾಗಿ ಇದು ಮಾಡ್ಕೊಂಡಿಲ್ಲ. ನಾನು ಹೊಲಸ್ಕೊಂಡಿಲ್ಲ. ಅಥವಾ ನನ್ನ ರೋಗ ಭಾರಿ ಸ್ಮೂತ್ ಅದಾವ ಸೀರೆ ಅವು.
ಹ್ಞೂ
ಐತಲ್ಲ, ಮೊನ್ನೆ ಉಟ್ಕೊಂಡಿದ್ದೆ.
ಹೌದೈತೆ.
ಹತ್ತಿ ಮತ್ತೆ ಹೋಗಿ ಉಟ್ಕೊಂಡಿದ್ದಿಲ್ಲ. ಇವು ನೋಡ್ರಿ, ಇವು ಟಿಸು ಸೀರೆ ಇದ್ದಂಗೆ ಅದಾವ ನೋಡಿ ಇವು. ಗೋಲ್ಡನ್ ಕಲರ್ ನೋಡ್ರಿ, ಅದೇ ಹೆಂಗದ ನೋಡಿ.
ಹ್ಞೂ ಚಂದ ಅದ ನೋಡು, ಮಸ್ತ್ ಅದ.
ಚಾಕ್ಲೇಟಿ ಬಾರ್ಡ್ರ್ ಐತಿ ಇದಕ್ಕೆ. ಬ್ಲೌಸ್ ಅಲ್ಲಿ.
ಬ್ಲೌಸ್ ಏನು ಮಮ್ಮಿ ಅದು ಹರ್ದಂಕ ಬ್ಯಾ ಬಿಡು.
ಹ್ಞೂ ತಡಿ, ಬಿಚ್ಚ ಬಿಡ್ಲೇನು ಪೂರ? ಈಕೆ ಹರಿದೈತನ ಅಂತ ಹರಿದೈತನ ಅಂತ. ಅದೇ ಬ್ಲೌಸ್ ಇದು.
ಹಂಗಲ್ಲ, ನನಗೆ ಅನ್ನಿಸ್ತದ. ವಾ, ಬ್ಲೌಸ್ ಮಸ್ತ್ ಐತೆ ನೋಡು.
ಹ್ಞೂ ನೋಡಿದೇನ, ಬ್ಲೌಸ್ ಮಸ್ತ್ ದೊಡ್ಡ ಬಿಟ್ಟಾರ ಬಿಡಿ ಈಗ ಎಲ್ಲ ಸೀರೆ ಒಳಗೂ ಬ್ಲೌಸ್ ಅಂದ್ರೆ. ಹ್ಞೂ ಇದು ಬ್ಲೌಸ್.
ಹ್ಞೂ
ಇದು ಉಡ್ಜರ್ಗಿದು. ಇದು ನಡ್ದ ಸೀಸ್ಕೊಂತೀವಲ್ಲ ಅದು ಬರುತ್ತೆ ಇದು.
ಹ್ಞೂ
ನೀ ಏನಂತಿದ್ದಿ, ಎರಡು ಜಂಪರ್ ಅದಾವ, ಎರಡು ಜಂಪರ್ ಅದ, ಎರಡು ಜಂಪರ್ ಅಲ್ಲ ಅವು. ಅದೇ ಈ ಥರ ಅದ ನೋಡಿ ಸೀರೆ.
ಶೈನಿಂಗ್ ಅದಾವು,
ಬಾರ್ಡ್ರ್ ನೋಡಿ ಎಷ್ಟು ದೊಡ್ಡ ಬಾರ್ಡ್ರ್ ಐತಿ ಅದೇ
ಸೂಪರ್ ಅದಾವ, ಶೈನಿಂಗ್ ಅದಾವ ಸೀರೆ.
ನೋಡ್ರಿ.
ಇಲ್ಲೆಲ್ಲ ಸ್ಟೋನ್ ವರ್ಕ್ ರೀ.
ಹ್ಞೂ ಸ್ಟೋನ್ ಐತಿ. ಇದು ಶೆರಗ್ ಇದು.
ಹ್ಞೂ
ಈ ಥರ ಶೆರಗ್ ಬರ್ತೈತಿ ಅದು. ಚಂದದ ಇಲ್ಲ?
ಮಸ್ತ್ ಅದಾವ.
ಇಂಥದ್ರೊಳಗೆ ಮೂರು ಅದ ನೋಡ್ರಿ ಇವು ಕಲರ್, ಗೋಲ್ಡನ್ ಕಲರ್ ಒಳಗೆ ಮೂರು ಸೀರೆ ಅದ. ಪನ್ನಾನ ದೊಡ್ಡದು ರೀ, ಪನ್ನಾನ ಮಸ್ತ್ ದೊಡ್ಡದು. ಇಲ್ಲಿ ನೋಡ್ರಿ, ನಾನು ಇಷ್ಟು ಸೀರೆ ಹಾಕ್ಸಿದೀನಿ ರೀ. ಅದ್ರ ಸ್ವಲ್ಪ ಹೋಗ್ಯಾವು, ಇನ್ನೂ ಜಾಸ್ತಿ ಅದಾವ್ರಿ. ಇದು ನೋಡ್ರಿ, ಇವೆಲ್ಲ ಕಲರ್ ಎಷ್ಟು ಚೆನ್ನಾಗದ ನೋಡ್ರಿ. ಹೌದ್ರಿ, ಕಲರ್ ಅಂತೂ ಒಂದಕ್ಕಿನ ಒಂದು ಮಸ್ತ್ ಅದ ರೀ. ಮತ್ತು ಡೈಲಿ ವೇರಿನ ಸಾರಿ ಅಂತೂ ಸೂಪರ್ ಅದಾವ ರೀ ಇವು. ಡೈಲಿ ವೇರಿನ ನೋಡ್ರಿ, ಸ್ಮೂತ್ ಅದಾವ ರೀ ಸಾರಿ ಇವು. ಈ ಥರ ಇದ್ದಿದ್ದು. ಮತ್ತು ಇವು ಕಾಟನ್ ಸೀರೆ ಇವು ಇಲ್ಲದ ನೋಡ್ರಿ, ಇವು ಕಾಟನ್ ಸೀರೆ.
ಇದೆಲ್ಲ ನಿಮಗೆ ಓಪನ್ ಮಾಡಿ ತೋರಿಸಿದ್ದೆಲ್ಲ ವಿಡಿಯೋ ಸಕ್ಕು ಮಿನಿ ಕಿಚನ್ ಒಳಗೆ ಬರ್ತೈತೆ ನೋಡ್ರಿ. ಎದ್ದೆ ಅರ್ಶಿಯ ನಸನಾಗ ಎದ್ದಿದ್ದೀನಿಲ್ಲ, ಹೇಳಿಲ್ಲ ಸಂಡೆ ಐತೆ ಅಂತಂದು. ಹ್ಞೂ ಚಲೋ ಬಿಡುವ. ಮತ್ತು ಅವು ವರ್ಕಿನವಂತೂ ಸೂಪರ್ ರೀ ಸಾರಿ, ಅವು ವರ್ಕಿನ ಸಾರಿ ಅಂತ ಅಷ್ಟು ಚೆನ್ನಾಗದವ್ರಿ ಅವು. ಇದ್ರೊಳಗೆಲ್ಲ ಖಾಲಿ ಆದ್ರೆ ಈಗ ಇನ್ನೆರಡು ಉಳ್ದವ ನೋಡ್ರಿ. ಇಂಥ ಸೀರೆ ಒಳಗೆ ಮೆತ್ತಗೆ ಭಾಳ ಅದಾವ ರೀ ಇವು ಸಾರಿನ. ಈ ಸೀರೆ ರೀ ನೋಡಿ, ಇದು ಸೆರಗ್ ನೋಡ್ರಿ, ಇದು ಇದು ಸೆರಗ್ ಬರ್ತೈತಿ, ಇದು ಬಾರ್ಡ್ರ್, ಇದು ನೀಲಿದ ಇದು ಬಂದೈತ್ರಿ, ಅದ್ರಾಗ ಬ್ಲೌಸ್ ಬಂದೈತ್ರಿ. ಅದು ಒಂದು ಮತ್ತು ಇನ್ನೊಂದು ಉಳ್ದೈತಿ ನೋಡ್ರಿ ಅದ್ರಾಗ, ಅಷ್ಟೇ ರೀ ಎರಡು ಇದ್ರೊಳಗೆ ರೀ. ಇದಕ್ಕೆ ಹೋದ್ರಿ, ಓದಕ್ಕೆ ಹೋದ್ರಿ. ಇವತ್ತು ಓದೋದಿತ್ತಂತ್ರಿ ಮಜ್ಲಿಸ್, ಫರೀದಾ ಅಪ್ಪರ್ ಕರ್ಕೊಂಡು ಹೋದ್ರು. ಈಗ ನಾನು ಅಡುಗೆ ಮಾಡ್ಬೇಕು ರೀ. ಅರ್ಶಿ ಅದಾಳ್ರಿ, ಇವತ್ತು ಸಂಡೆ ಎಲ್ಲ ಅರ್ಶಿ ಅದಾಳ. ಅರ್ಶಿ ನಾನು ಕೂಡಿ ಏನಾರ ಸ್ವಲ್ಪ ಅಡುಗೆ ಮಾಡ್ಬಿಡಿ. ಆಕೆ ನಿನ್ನೆ ಚಿಕನ್ ಇದು ಮಾಡಿಟ್ಟಾಳ್ರಿ, ಮಿಕ್ಸ್ ಮಾಡಿಟ್ಟಾಳ್ರಿ. ಅಂದ್ರೆ ಯಾವುದು ಹಿಟ್ಟು ಹಾಕ್ಲಿಲ್ಲ ರೀ, ಕಾರ್ನ್ಫ್ಲೋರ್ ಹಿಟ್ಟು ಅದು ಇದು ಹಾಕಲಿಲ್ಲ. ಅಂದ್ರೆ ನಾನು ಸ್ವಲ್ಪ ಗ್ರೇವಿ ತೊಗೋಬೇಕು, ಅದನ್ನು ತೊಗೋಬೇಕಂತೇಳಿ ಅಂದೆ. ಅದ್ರಾಗ ಒಂದು ಸ್ವಲ್ಪ ನಾ ಗ್ರೇವಿಗೆ ತೊಗೊಂಡು ಆಕೆಗೆ ಉಳ್ದಿದ್ದು ಇದನ್ನು ಮಾಡಕ್ಕೆ ಕೊಡ್ತೀನಿ ರೀ. ಕಬಾಬ್ ಮಾಡ್ಕೊರವ ನೀನು ಅಂತ ಹೇಳ್ತೀನಿ ರೀ. ಇವತ್ತಲ್ಲಿ ಮದುವೆಗೆ ಒಂದು ಹೋಗ್ಬೇಕಂತೀವಿ, ಏನಾಕೈತೆ ನೋಡೋಣ, ಹೋಗೋದಾಕೈತೆ ಏನು ಬಿಡೋದಾಕೈತೆ ಅಂತಂದು. ನಾನು ಅಡುಗೆ ಮಾಡ್ಬೇಕಂತ ಹೇಳಿದ್ನಲ್ರಿ, ಸುರು ಹಚ್ಕೊಂಡೆ. ಈಗ ಅರ್ಶಿ ನಿನ್ನೆ ಇದನ್ನು ಮಾಡಿಟ್ಟಾಳ್ರಿ ಇದನ್ನ ಕಬಾಬಿಗೆ ಕಲಸಿಟ್ಟಿದ್ರಿ ಆಕಿ. ಆಕೆ ಇವಾಗ ಹಿಟ್ಟು ಹಾಕಿದ್ಲ ಅದಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದ್ರಿ, ಆಮೇಲೆ ಕಡೆ ಕಾರ್ನ್ಫ್ಲೋರ್ ಹಿಟ್ಟು ಹಾಕಿದ್ರಿ ಬೆಳಗ್ಗೆದ್ದು.
ಹಾಂ.
ಅದಕ್ಕಿಂತ ಮುಂಚೆಗೆ ನಾನು ಸ್ವಲ್ಪ ಚಿಕನ್ ತೊಗೊಂಡೇನಿ ರೀ ಗ್ರೇವಿ ಮಾಡಕ್ಕೆ. ಅಮ್ಮ ಕಬಾಬ್ ತಿನ್ನಂಗಿಲ್ಲ ರೀ, ಹಾಗಾಗಿ ಆ ಗ್ರೇವಿಗೆಲ್ಲ ನೋಡಿರಿ ಟೊಮೆಟೊ ಹಣ್ಣು, ಸ್ವಲ್ಪ ಪಾಲಕ್ ರೀ, ಅಲ್ಲ ಬೆಳ್ಳುಳ್ಳಿ ಬೆಳ್ಳುಳ್ಳಿ ರೀ, ಮತ್ತು ಮೆಣಸಿನ್ಕಾಯಿ ರೀ, ಉಳ್ಳಾಗಡ್ಡಿ ಇಷ್ಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿರಿ. ಇದನ್ನೇನು ಮಾಡೋಣಪ್ಪ ಅಂದ್ರೆ ಸ್ವಲ್ಪ ಅಷ್ಟು ಹುರ್ಕೊಂಡ್ಬಿಡ್ತೀನಿ ರೀ. ಇದನ್ನು ಕೊಬ್ಬರಿ ಗಿಬ್ರಿ ಏನು ಹಾಕಂಗಿಲ್ಲ ರೀ, ಇಷ್ಟ ಸ್ವಲ್ಪ ಗಟ್ಟಿಯಾಗಿ ಮಾಡಿಬಿಡ್ತೀನಿ. ಇದನ್ನು ಹುರಿಯನ್ರಿ. ಇಲ್ಲಿ ನೋಡ್ರಿ, ಮೊದಲ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಅಲ್ಲ ಬೆಳ್ಳುಳ್ಳಿ ಅದೆಲ್ಲ ಬಿಸಿ ಮಾಡ್ಕೊಂಡಿರಿ ಎಣ್ಣೆ ಒಳಗೆ. ಆಮೇಲೆ ಟೊಮೆಟೊ ಹಾಕಿದ್ರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪಾಲಕ್ ರೀ ಹಾಕಿ ಇದನ್ನ ಇದ್ರೊಳಗೆ ಬಿಸಿ ಮಾಡ್ಕೊಂಬಿಡ್ತೀನಿ. ಇದು ಒಂಥರ ಟೇಸ್ಟ್ ಬೇರೆ ಐತ್ರಿ. ಎಲ್ಲ ಥರ ಟೇಸ್ಟ್ ತಿಂದು ತಿಂದು ಬೇಜಾರಾದವ್ರು ಈ ಥರನೂ ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ನನಗೆ ಇದನ್ನ ಹುರ್ಕೊಂದಿರಿ. ಇದನ್ನ ತ ಕಡೆ ತಗೊಂಡು ಈಗ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಇದ್ರೊಳಗೆ. ಎಣ್ಣೆ ಹಾಕ್ಕೊಂಡು ಈಗ ಸ್ವಲ್ಪ ಚಿಕನ್ನ ಇದು ಮಾಡ್ತೀನಿ ರೀ. ಸ್ವಲ್ಪ ಆಜು ಬಾಜು ಫ್ರೈ ಮಾಡ್ಕೊಂಬಿಡ್ತೀನಿ ರೀ. ಎರಡು ಕಡೆ ಸ್ವಲ್ಪ ಹೊಳ್ಯಾಡ್ಸಿ ಲೈಟಾಗಿ ಫ್ರೈ ಮಾಡ್ಕೊಳ್ರಿ ಇಷ್ಟೇ ಎಣ್ಣೆ ಒಳಗೆ. ಇಲ್ಲಿ ನೋಡಿ, ಚಿಕನ್ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಂಡಿರಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬಿಡ್ತೀನಿ ರೀ. ಇದನ್ನು ಪೇಸ್ಟ್ ಮಾಡ್ಕೊಂಡ್ರಿ. ಇಲ್ಲಿ ನೋಡಿರಿ, ಈಗ ಎಣ್ಣೆ ಕಾಯ್ಕಿಟ್ಟು ನಾನು ಇದು ಗ್ರೇ ಇದು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ರೀ, ಇದನ್ನು ಹಾಕಿರಿ. ಇದ್ರೊಳಗೆ ಸ್ವಲ್ಪ ಫ್ರೈ ಮಾಡ್ಕೊಂಡ್ರಿ ಇದನ್ನ ಎಣ್ಣೆಗೆ ಚಲೋ ಹೊತ್ನಾಗ. ಆಮೇಲೆ ಮಸಾಲೆ ಆ್ಯಡ್ ಮಾಡ್ತೀನಿ ರೀ ಇದ್ರಾಗ.
ಐಸ್ ಯಾರು ಬಂದನ ಅರ್ಶಿ?
ಹಾಂ,
ಐಸ್ ಹಾಕಿ ಬರಂತಡಿ ಮೊದಲು, ಅಲ್ಲಿ ಮಠ ಕುದಿಲಿ. ಹ್ಞೂ ಇಲ್ಲಿ ನೋಡ್ರಿ ನಮ್ದು ಪಾಲಕ್ ಚಿಕನ್ ಗ್ರೇವಿ ರೆಡಿ ಆಕತ್ರಿ. ಅಲ್ಲಿ ಅರಿ ಅರ್ವಿ ಅರ್ಶಿ ಅಂದ ಇದು ರೀ ಕಬಾಬು ಕಬಾಬ್ ಮಾಡತ್ತಾಳ್ರಿಕಿ. ಇಲ್ಲಿ ಬ್ಯಾಳೆ ಸಾರು ಮಾಡ್ಬೇಕು ರೀ. ಬ್ಯಾಳೆ ಕುದಿಯಾಕ ಹಾಕಿದ್ದೆ ಪಾಲಕ್ ಅದೆಲ್ಲ ಹಾಕಿ ಈಗ ಇದನ್ನು ಮಸ್ತ್ ಒಗ್ಗರಣೆ ಕೊಟ್ಬಿಡೋದ್ರಿ. ಇದೊಂದು ಸಾರು ಮಾಡ್ಬೇಕು, ಸಾರು ಮಾಡಿ ಅನ್ನಕ್ಕೆ ಇಡ್ತೀನಿ ರೀ. ಹ್ಞೂ ಇಲ್ಲಿ ನೋಡ್ರಿ ಈಗ ನಾನು ಚಪಾತಿ ಹಿಟ್ಟು ನಾದಾಕತ್ತೀನಿ ರೀ. ಸ್ವಲ್ಪ ಚಪಾತಿ ಮಾಡಿದ್ರೆ ಅದು ಬಿಸಿ ಅಂತ ಅಂತ ಸಾಕನ ಅರ್ಶಿ? ಇಷ್ಟ ಎಷ್ಟು ಆಕೈತೆ ನೋಡಿ.
ಸಾಕು ಬಿಡು.
ಚಪಾತಿ ಮಾಡಿ ಲಟ್ಟಿಸ್ಕೊಟ್ಟೆ ರೀ. ಅರ್ಶಿಯ ಬೇಸಾಕತ್ಲು. ಆಪ ಬಂದ್ಮೇಲೆ ಬಾಂಡೆ ತಿಕ್ಕ ಕೇಳುವ ನೀನು ತಿಕ್ಕಂಗಿಲ್ಲ ಅನ್ನಕತ್ತಾಳ್ರಿ. ಬರ್ಕಳ ಇದ್ರಕ್ಕೆ ಅದಕ್ಕೆ ಬರ್ಕರ್ವ ನಾ ಎಲ್ಲ ಇದು ಮಾಡ್ತೀನಿ ತಗೋ ಅಂತ ಹೇಳಿದೆ ರೀ. ನಾಷ್ಟ ಮಾಡ್ಲಿಕ್ಕೆ ಮೊದಲು ಏನು ನಾಷ್ಟ ಮಾಡೇ ಇಲ್ಲ ನೀನು, ಹೌದಿಲ್ಲ? ಈಗ ಅಡಿಗೆ ಆತಲ್ಲ ಚಪಾತಿ ಆಗಿದ್ಮೇಲೆ ಏನು ನಾಷ್ಟನೂ ಮಾಡಿಲ್ಲ ರೀ ನಾವು. ಏನಾರ ಮಾಡಿದ್ರೆ ತಿಂತಿದ್ವಿ, ಇದನ್ನು ಮಾಡಿಬಿಟ್ಟಿವಿ ಬೆಳಿಗ್ಗೆ ಎದ್ದು ಹನ್ನೆರಡುವರೆ ಆತು ನೋಡ್ರಿ ಟೈಮ್. ಎಲ್ಲರೂ ಬೈತಾರೆ ನನಗೆ, ಟೈಮ್ ಸರಿ ಟೈಮ್ ಸರಿ ಊಟ ಮಾಡಲ್ಲ, ಅದಕ್ಕೆ ನಿಮ್ಗೆ ಹಂಗೆ ಆಗ್ತೈತಿ ಅಂತ ಹೇಳಿ ಅಂದು. ಪರವಾಗಿಲ್ಲ, ನಿನ್ನೆ ಒಂದು ಸ್ವಲ್ಪ ಅವು ಗುಳಿಗೆ ಅವು ಏನೋ ಔಷಧ ಕೊಟ್ಟರೆ ತೊಗೊಂಡೀನಿ. ಇಲ್ಲಿ ನಮ್ಮ ಅಮ್ಮಾಗ ಊಟಕ್ಕೆ ನಾವು ಹೋಗಂಬರಲ್ಲಿ ಅಂತಂದೆ, ಅಮ್ಮ ಒಲ್ಲೆ ಅಂತಾರೆ, ಅಮ್ಮ ಬರಂಗಿಲ್ಲ ರೀ, ಅರ್ಶಿಯನು ಒಲ್ಲೆ ಅಂತಾಳ್ರಿ. ಆರೀಫ್ ಅಂತೂ ಓದಕ್ಕೆ ಹೋದಕ್ಕೆ ಬಂದೇ ಇಲ್ಲ ರೀ, ಮದುವೆಗೆ ಹೋಗ್ಬೇಕಂತಂದ್ರೆ ಲೇಟ್ ಆಯ್ತು ಅಲ್ಲೇ ಟೈಮ್. ಇದು ಅಮ್ಮಗೆ ಊಟ ಕೊಡತ್ತೀನಿ ರೀ. ಇಲ್ಲಿ ನಮ್ಮ ಸುಲ್ತಾನ್ ಬಂದಂದ್ರೆ ಅವನು ಊಟ ಕೊಡನ್ರಿ. ಲೇಜಿ ಸೇಟ ನಮ್ಮ ಸೇಟ್ ಬಂತ್ರಿ ಪಾಪ ಬಿಸ್ಲಾಗ. ಗಾಡಿ ಇಲ್ಲನ ಪಪ್ಪ ಅವನು ಹೋದ ಹೋದ ಅದ ಹೋದಾರನ?
ಹ್ಞೂ
ಹಾಂ
ಪಪ್ಪ ಗಾಡಿಗೆ ಹೋದಾಗ ಮಾಮು ಮುಂಜಾನೆ ಕೇಳ್ದ, ಸುಲ್ತಾನ್ ಬಂದಿಲ್ಲ ಬಂದಿಲ್ಲ ಕೇಳ್ದ.
ಹಾಂ ಸುಲ್ತಾನ್ ಬಂದಿಲ್ಲ ಅಂತಂದು ಸುಲ್ತಾನ
हाँ,
ಹಾಂ,
ಚಿಕನ್ ಉಣದ್ರಾಗ ಅಂದ್ರೆ ಕೇಳಿದ್ರು ಅವ್ರು, ಸುಲ್ತಾನ್ ಬಂದಲ್ಲನ ಅಂತಂದು.
ಸುಲ್ತಾನ್ ನಾಯಿ ಹಾಯ್ ಕ್ಯಾ ಕರ್ಕೊ ಪುಚ್ಚಾಗ.
ಭಾಳ ಜೀವ್ರಿ ಅವ್ರಿಗೆ ಇವ್ರು ಅಂದ್ರ.
अच्छा है।
ಹ್ಞೂ,
ಹಾಂ
उतना तो भी कसम लगाती हूँ।
ಸುಲ್ತಾನ್ ಬಂದಿಲ್ಲ ಲೆಕ್ಕಕಾಯ.
ಹಾಂ ಸುಲ್ತಾನ್ ಜಲ್ದಿ ಬರಲಿಲ್ಲ ಅಂದ್ರೂ ಹೊಟ್ಟೆ ರೀ.
ಹ್ಞೂ, ಅವನ ಕೆಲಸ ಭಾಳ ನೀಟ್ ಬಾ ಅವನ ಕೆಲಸ.
ಏನು ಮಾಡ್ತೀರಿ? ಹೌದ್ರಿ, ಹೌದಾ ಸುಲ್ತಾನ?
ನಮ್ಮ ಅಪ್ಪನ
ಮತ್ತು ಸುಲ್ತಾನ್ ಹೊಗಳಬೇಕ್ರಿ ಈಗ ಅಮ್ಮ ಹೊಗಳಿಲ್ಲ ಅಂದ್ರೆ ನೋಡ್ರಿ ಅಮ್ಮ ನಡ್ಕೊಂತ ಹೋಗ್ಲತ್ತಂದ್ರಿ ಅಂಗಡಿಗೆ ರೀ.
ಅಯ್ಯ ಗಾಡಿ ಇತ್ತು, ಅದಕ್ಕೆ ಬಿಟ್ಟು ಬರ್ತೈತೆ ಪಾಪ.
ಬರ್ತ ಹೌದ್ರಿ.
ಹ್ಞೂ, ಗಾಡಿ ಮ್ಯಾಗ ಕರ್ಕೊಂಡು ಹೋಗಿ ಬಿಟ್ಟು ಬಂದು ಒಂದು ಗುಳಿಗೆ ತೊಂಬಂದ್ರೆ ತೊಂಬರ್ತೈತಿ ಒಂದು.
ಹ್ಞೂ ಒಲ್ಲೆ ಅನ್ನಲ್ರಿ, ಏನು ಹೇಳಿದ್ರು ಏನು ಹೇಳಿದ್ರು ಒಲ್ಲೆ ಅನ್ನಂಗಿಲ್ಲ ರೀ ಅವನ.
ಏನು ಹೇಳಿದ್ರು ನಂಗೆ ಇವ ನಮ್ಮಪ್ಪ ಪುಣ್ಯ ಬರಲಿ ಅವ್ನ ಮಕ್ಕಳ ಮರಿಗೆ.
ಹುಲಿ ರೀ ಅವ, ಹುಲಿ, ನಮ್ಮ ಹುಲಿ ರೀ ಅವ, ನಮ್ಮ ಹುಲಿ ರೀ ಅವ.
ಆ ಹುಲಿನವ ಹುಲಿನವ ಅದು ಮೈಸೂರು ಹುಲಿ.
ಹ್ಞೂ
ಟಿಪ್ಪು ಸುಲ್ತಾನ್ ಅಂದ್ರೆ ಮೈಸೂರು ಹುಲಿ.
ಹ್ಞೂ ಹ್ಞೂ ಇಲ್ಲಿ ನೋಡ್ರಿ ನಾನು ಒಂದು ಸ್ವಲ್ಪ ಚಾ ಕಿಟ್ರಿ, ಅಮ್ಮ ಚಾ ಕುಡಿತೀನಿ ಅಂದ್ರೆ ಚಾನ ಚಪಾತಿ ತಿಂತಾರಿಪ್ಪ ಅವ್ರು. ಆರಿಪ ಬಂದ್ರಿ, ಬಂದ್ವಾ?
ಹ್ಞೂ,
ಹ್ಞೂ ಈಗ ಬಂದ್ರಪ್ಪ ಆರಿಪ ಜಲ್ದಿ ಬಂದ. ಮದುವೆಗೆ ಹೋಗೋದಿತ್ತು ನಮ್ದು ಇವತ್ತು, ಮದುವೆಗೆ ಹೋಗೋದಿತ್ತು.
ಹಾಂ, ಮತ್ತೆ ಹೋಗ್ಲಿಲ್ಲ?
ಹಾಕಿ ಮರ್ಸಿ ಅಂತ ಮದುವೆ ಹೋಗ್ಲಿಲ್ಲ.
ಹೋಗ್ಬೇಕಿಲ್ಲ?
ಹೋಗೇ ಇವ ನಾನು ಬೇಕು ಈಕಿನ ಒಲೆ ಅಂತ ಅವ್ರ ದಾದಿ ಮನೆ ಒಲೆ ಅಂತಾರೆ. ಸುಲ್ತಾನ್ ಬಂದ, ಸುಲ್ತಾನ್ ನಾನು ಹೋಗೋಣ ಬಂದ್ರು ಅಲ್ಲಿಂದ.
ಹೋಗ್ಬಾರ್ದು,
ಆಸಿಫ್ ಈಗ ಬಂದಾನ, ಈಗ ಬಂದು ನಾ ಹೊಕ್ಕಿನ ತಂಬ ಬಂದದ ಆಯರ್ ರೊಕ್ಕ ಇಸ್ಕೊಂಡು ಹೋದವ ಈಗ. ಹ್ಞೂ ಹ್ಞೂ ಹೋಗ್ಲಿಲ್ವಾ?
ಹೋಗ್ಬೇಕಾಗಿತ್ತ.
ಹಾಕು ಇನ್ನೂ ಸ್ವಲ್ಪ ಚಪಾತಿ ತಿಂತಾರ.
ಅಮ್ಮಗೆ ಚಾನ ಚಪಾತಿ ಕೊಡೋಣ. ಈ ಈಕೆ ಹಾಕಿ ಹಾಕಂದ್ರೆ ಈಕೆ ನಮ್ಮ ಅರ್ಶಿ ಅಂಕರ್ ಎದ್ದದಕ್ಕೆ ಬ್ಯಾಡ್ರಿಪ್ಪ. ನೋಡ್ರಿ ಅಂತ ನಮ್ಗೆ ಹಾಕಿ ಚಾನ.
ಪಾಂಚ್
ಹ್ಮ್.
ಹ್ಞೂ ಹ್ಞೂ ಹ್ಞೂ
ಸಬ್ಬಿ ಸೇಮ್
ಸ್ವಲ್ಪ
ಹಮಿತ್ತೀನಿ ಜನಿಮ.
ಬೆಕ್ಕಿ ಮುಟ್ ಮುಟ್ಟಿ ಇದು ಮಾಡ್ಬೇಡವ ನೀನು, ಹಿಡಿಬೇಡ ಅದ್ನ. ಬೆಕ್ಕಿ ಹಿಡಿ ಹಿಡ್ದು ಅಡಿಕೆನದು.
ಅಲ್ಲ, ಸಕ್ಕರೆ ಪುಟಾಣಿ.
ಹ್ಞೂ ಅದೇ ಸಿ ಸಕ್ ಅದನ್ನ ಕೆಳಗೆ ಇಟ್ಕೊಂತಿಲ್ಲ ರೀಪ ನೀನು, ಸಕ್ ಸಕ್ ಹತ್ತಲ್ಲ ನಂಗೀಗ ಅದನ್ನ
ತೆಂಗಿನ.
ಬೇಡ. ಹ್ಞೂ ಇವತ್ತು ನೋಡ್ರಿ, ಇವತ್ತು ಬ್ಲೌಸ್ ಹೊಲಿಯೋದ್ರಾಗ ಟೈಮ್ ಹೋಗ್ಬಿಡ್ತ್ರಿ. ಅದೊಂದು ಬ್ಲೌಸ್ ಹೊಲಿಯೋದಿತ್ತು, ಪೈಪಿಂಗ್ ಮತ್ತು ಪಿಟ್ಟಿಂಗ್ ಹಿಡಿಬೇಕು ರೀ. ಪೈಪಿಂಗ್ ಮಾಡಿದೆ, ಈಗ ಪಿಟ್ಟಿಂಗ್ ಹಿಡಿಬೇಕು ಈಗ ಅದನ್ನು. ಇದನ್ನು ರೀ ಅಮ್ಮಾಗ ಅಂಗಡಿಗೆ ಹೋಗ್ಯಾರಮ್ಮ, ಮಳೆ ಮಾಡಾಗೈತಂತ ಛತ್ರಿ ಅದು ತೊಗೊಂಬರ್ವ ಅಂತ ಫೋನ್ ಮಾಡಿದ್ರಿ ಅವರು. ಮಳೆ ಬರಾಕತ್ತನ ರೀಪ? ಇಲ್ಲ ಅದಿಲ್ಲ, ಮಳೆ ಬರಾಕತ್ತಿಲ್ಲ.
ಹಾಂ, ಇಲ್ಲ.
ಹಾಂ, ಮತ್ತೆ ಅಮ್ಮ ಫೋನ್ ಹಚ್ಚಿರ್ತಾರೆ, ಮತ್ತೆ ಹಚ್ಚಿದ್ರು ಅವರು ಇದು ಛತ್ರಿ ಬೇಕಂತ. ನಾನು ಈಗ ಚಹಾ ತೊಗೊಂಡು ಹೋಗಿದ್ದೆ ಅಮ್ಮಗ, ಚಹಾ ಕೊಟ್ಟು ಬಂದೆ.
ಹೇಳ್ಬೇಕಂದ್ರೆ ಯಾವ ವಿಷಯಕ್ಕೆ ಹೇಳಿದ್ದೀರಾ?
ಹಾರಿಪ ಇದು ಸೊಪ್ಪು ಸೋಸಾಗತ್ತಾನೆ. ಅದಕ್ಕೆ ಸೌತಿಕಾಯಿ ಇದು ದುಂಡನ ಸೌತಿಕಾಯಿ ಅದ ಅಂತಾರಲ್ಲ ಮಾವು, ಅವು ಅದಾವು ಹಣ್ಣು ಕುದಿಸಿ ಮಾಡ್ಬಿಡೋಕಿಲ್ಲ ಅವನ್ನ ಅವನ್ನ ಮಾಡಿಬಿಡು.
ಮಾಡ್ತೀನಿ.
ಇದನ್ನ ಬೆಳಗ್ಗೆ ಮಾಡಕ್ಕೆ ಬರತ್ತೆ ಅದಿಲ್ಲ.
ಹ್ಞೂ,
ಇದನ್ನೇನು ಈಗ ಸೋಸ್ಕೊಂತ ಕುಂತಿದ್ದೆ. ಮತ್ತು ನಾನು ಅಂಗಡಿಗೆ ಹೋಗ್ಬೇಕು ಮತ್ತೆ ಈಗ ಅದಕ್ಕೆ.
ಸೋಸ್ ಇಡ್ತೀನಿ. ಗಿರಾಕಿ ಭಾಳ ಅದಾರ.
ಹ್ಞೂ ಇಷ್ಟೊತ್ತು ಮೀನಾ ಸುಲ್ ಸುಲ್ ಕೊಟ್ಟು ಬಂದೆ ನಾನು. ಹ್ಞೂ ಹ್ಞೂ ನಾನು ಒಂದು ಸ್ವಲ್ಪ ರೊಟ್ಟಿ ಮಾಡಿದೆ ನೋಡ್ರಿ. ಈಗ ರೊಟ್ಟಿ ಮಾಡೋದಾಯ್ತು. ಹಾರಿಪ ಸೌತಿಕಾಯಿ ಪಲ್ಯ ಅದು ಬ್ಯಾಳಿ ಸಾರು ಅದೆಲ್ಲ ಆಗೈತ್ರಿ. ಈಗ ಇದು ಮೀನು ಮೀನು ಸಾರು ಮೀನು ಫ್ರೈ ಮಾಡ್ಬೇಕಂತ್ರಿ. ಅವಾಗ ಹೇಳ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ತೆಗೆದು ಮಾಡಿಬಿಡಿದ್ರಿ ಈಕೆ. ಈಗ ಫೋನ್ ಹಚ್ಚಿ ಹೇಳಿದ್ರಿ ಅವರು, ಏನರ ಮೀನು ಸಾರು ಅದು ಮಾಡ್ರಿವಾ ನನಗೆ ಅಂತ ಅಂದ್ರೆ. ಮತ್ತು ಆರಿಪ ಹೋಗ್ಯಾಳ್ರಿ ಸ್ವಚ್ಛ ಮಾಡ್ಕೊಂಬರಕ ಮೀನ. ನೀ ಆಗಲ್ಲಿ ಹೋಗಿದ್ದಿಲ್ಲ ಅವಾಗ ಇಸ್ಕೊಂಬರ್ಬೇಕಿಲ್ಲವ ಅಂತ ಆಡ್ರಿಕಿ. ಅವಾಗ ಹೇಳಿಲ್ಲ ಬಿಡವ ಅವರು, ಮತ್ತು ದುಬಾರಿ ಇರ್ತಾವೆ ಮೀನು, ಕೊಟ್ರೆ ಕೊಡ್ತಾರೆ, ಕೊಡ್ಲ ಅಂದ್ರೆ ಕೊಡಂಗಿಲ್ಲ ಅಂಥೇಳಿ. ಸ್ವಚ್ಛ ಮಾಡಕತ್ತಿಮ್ಮ ನೋಡ್ರಿ, ಆಕಿನ ಪದ್ಧತಿ ಸೀರೆ ಕುತ್ಕೊಂಡ ಬಿಟ್ಟಾಳ್ರಿ ಸ್ವಚ್ಛ ಮಾಡ್ಕೊಂತ.
ಹಾಂ,
ಅದೇ ರೀ, ಒಂದ್ರಾಗ ಎರಡು ಮಾಡಿ ದೊಡ್ಡದು ನಾವು ಹೌದಿಲ್ಲ.
ಐದು ಬೇಕಾದ ಚಪ್ಪ ಕುಂತೈತಿ.
ಹ್ಞೂ ಬೆಕ್ಕಿಗೆ ಎಷ್ಟು ಹಾಕಿದ್ದಿ?
ವಾ, ಒಂದು ಹಾಕಿಲ್ಲ.
ಹಾಂ, ಚಲೋ ಮಾಡಿದ್ವಿ.
ಕಕ್ತೈತೆ ಅಂತ ಹೇಳಿ ಅದ್ರ ಕಸಾನು ಹಾಕಿಲ್ಲ ನೋಡೋದು.
ಹಾಂ ಹಾಂ ನಾನು ಅಂಗಡಿಗೆ ಹೋಗಿ ಬರಲಾ?
ಹಾಂ,
ಹಾಂ, ಬಾ ಅಂತ ಹೇಳ್ತಾರೆ, ಹೋಗಿ ಬರ್ತೀನಿ ನಾನು. ಏನಾರ ತರಕಾರಿ ತೊಗೊಂಬರ್ತೀನಿ ನಾನು ಸ್ವಲ್ಪ.
ಇವಾಗಿಲ್ಲೇ ಮೀನ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ ರೀ ನಾನು. ಇಲ್ಲೆಲ್ಲ ಮಸಾಲೆ ರೆಡಿ ಮಾಡ್ಕೊಂಡೀನಿ ರೀ. ಕೊಬ್ಬರಿ, ಜೀರಿಗೆ, ಅರಿಶಿನ, ಉಪ್ಪು, ಆಮೇಲೆ ಮೆಣ್ಸಿನ್ಕಾಯಿ ಹಾಕೀನಿ ರೀ, ಕೊತ್ತಂಬರಿ ಭಾಳಷ್ಟು, ಆಮೇಲೆ ಬೆಳ್ಳುಳ್ಳಿ ಎಲ್ಲ ಅದೆಲ್ಲ ಹಾಕಿ ಇವಾಗ ಮಿಕ್ಸಿ ಮಾಡ್ಕೊಂಬಿಡೋಣ ರೀ ಇದು. ಅಂದ್ರೆ ನಾವು ಇದೆಲ್ಲ ಇದ್ರೊಳಗನ ಹಾಕಿನೇ ಮಿಕ್ಸಿ ಮಾಡಿಬಿಡ್ತೇವೆ ರೀ. ಆಮೇಲೆ ಎಣ್ಣೆ ಬಿಸಿ ಮಾಡಿ ಇದು ಮಸಾಲೆ ಹಾಕಿ ಕುದಿತಪ್ಪ ಅಂತಂದ್ರೆ ಮೀನ ಒಂದು ಹಾಕೊಂಡ್ಬಿಡ್ತೇವೆ ರೀ. ಇಷ್ಟು ಸಿಂಪಲಾಗಿ ನಾನು ಇವತ್ತು ಬಾಂಗ್ಡಾ ಮೀನದ ಸಾರು ಮಾಡತ್ತೀನಿ ರೀ.
ತೊಗೊಂಡ ಅಂತ ಮಸಾಲೆ ಹಾಕಾದ್ರಿ. ಎಲ್ಲ ಮಸಾಲೆ ರೆಡಿ ಮಾಡಾಕತ್ತಾಳ್ರಿ. ಮೀನು ಸ್ವಚ್ಛ ಮಾಡ್ಕೊಂಬಂದು ನಾನು ಹೋಗಿ ತರಕಾರಿ ತೊಗೊಂಬಂದಿರಿ. ಹುಣಸೆ ಹಣ್ಣು ಇದ್ದಿಲ್ಲ, ಅದಕ್ಕೆ ಮೊದಲು ಒಂದೇ ಮಾತು ಹುಣಸೆ ಹಣ್ಣು ತೊಗೊಂಡೆ ರೀ ಫಸ್ಟಿಗೆ. ಅಂದಿರಿ ಹುಣಸೆ ಹಣ್ಣು ತೊಗೊಂಡೆ ರೀ. ಕಡ್ಲೆ ಹಿಟ್ಟು, ಕಡ್ಲೆ ಹಿಟ್ಟು ಖಾಲಿಯಾಗಿತ್ತು, ಕಡ್ಲೆ ಹಿಟ್ಟು, ಮಡಿಕೆ ಕಾಳು, ವಟಾಣಿ, ಬದ್ನಿಕಾಯಿ. ಒಂದು ಬದ್ನಿಕಾಯಿ ಎಷ್ಟು ತಾಜಾ ಅದ ಅಂತ ಹೇಳಿದ್ರೆ ಅಷ್ಟು ತಾಜಾ ಅದ ನೋಡ್ರಿ ಬದ್ನಿಕಾಯಿ. ಮೆಣಸಿನ್ಕಾಯಿ, ಕೊತ್ತಂಬರಿ, ಟೊಮೆಟೊ. ಟೊಮೆಟೊ ಹಣ್ಣು ದುಬಾರಿ ರೀಪ. ನಿಮ್ಮ ಕಡೆ ಹೆಂಗದ ಟೊಮೆಟೊ ಹಣ್ಣು ರೀ? ಇಲ್ಲಿ ಅಂಕ್ರ ಐವತ್ತು ಅರವತ್ತು ರೂಪಾಯಿ ಹಚ್ಚಾರ ರೀಪ ಟೊಮೆಟೊ ಹಣ್ಣು.
ಐವತ್ತಾರತಾ?
ಹ್ಞೂ, ಹಚ್ಚಾರ.
ಚಲೋ ಸಿಗ್ತದ ಬಿಡು ಬಾಳೆ.
ಹ್ಞೂ, ನಾನು ತೊಗೊಂಬಂದಿದ್ದು ಮೂವತ್ತು ರೂಪಾಯಿ. ಚಲೋ ತೊಗೊಂಬಂದೀನಿ. ಮತ್ತು ಮಕ ನೋಡ್ಬಾಣ ನೀನು. ಏನಾಗ್ಯವು ಟೊಮೆಟೊ ನೋಡಿರಿ, ಮೂವತ್ತು ರೂಪಾಯಿ ಕೊಟ್ಟು ತೊಗೊಂಬಂದೀನಿ ನಾನು ಟೊಮೆಟೊ. ನೀವು ಕೊಟ್ಟು ಆತನ ಮಮ್ಮಿನೂ ಸರ.
ಆಯ್ತದ ಮಾಡತ್ತೆ.
ಅಲ್ಲ, ಅದನ್ನ ಬಂದ್ ಮಾಡಿ ಬಾಳ್ತದ ನಾ ಕುದಿಯಕತ್ತದ.
ಈಗ ಹಾಕಿನ ಮೀನ.
ಹೌದನ?
ಹ್ಞೂ.
ಹ್ಞೂ, ಅಲ್ಲಿ ನೋಡ್ರಿ ಮೀನ ಕಣ್ ಕಣ್ ಬಿಡಾಕತ್ತಾವ್ರಿ ಮೀನು.
ಹ್ಞೂ.
ಮೀನು ಕಣ್ ಕಣ್ ಬಿಡಾಕತ್ತಾವ.
ಎದಕ್ಕೆ?
ಹ್ಞೂ ಹ್ಞೂ ಈಗ ಮೀನು ಫ್ರೈ ಮಾಡೋದು.
ನನಗೆ ಕರಿತಾಗತ್ತೆ ಅಂತ ಹೇಳಿ.
ಆಪಕರಲ್ಲ ಮೀನ.
ಹಾಂ.
ಹ್ಞೂ, ನೋಡ್ರಿ ನಮ್ಮ ಅರ್ಶಿಯನ್ ಮೀನ ಮಸ್ತ್ ಹೊಡಿತೀರಿ ಮೀನ. ನಾವು ಮೀನ ತಿನ್ನೋದು ಕಲಿಲ್ಲ ನೋಡ್ರಿ, ನಾವು ಒಂದು ಹಾಕೊಂತಿದ್ವಿ. ಹ್ಞೂ, ಮತ್ತು ಮ್ಯಾಲೆ ನಿಂಬೆ ಹಣ್ಣನ ಅದು?
ಹಾಂ.
ಚಲೋ ಬಿಡುವ, ನಿಮ್ದು ಚಲೋ, ಮೀನು ತಿನ್ನೋರ್ದ. ಹಾಂ, ಬೆಕ್ಕು ನೋಡಕೈತ್ರಿ, ಬೆಕ್ಕಿಗೆ ಹಾಕ್ತಾಳ್ರಿ ಈಕಿ. ಆಕೆ ಮೊದ್ಲು ಬೆಕ್ಕಿಗೆ ಕೊಟ್ಟಿದ್ದ ಮೀನು ಆಮೇಲೆ ಕಡೆ ಮನುಷ್ಯರಿಗೆ ಕೊಡ್ತಾಳ್ರಿ. ಹರಿಪ ರೀ, ಕರಿ ಹರಿಪ ಅದಕ್ಕೆ ಬೆಕ್ಕಿಗೆ ನೋಡೋಣ. ಹ್ಞೂ ಹ್ಞೂ ಇಲ್ಲಿ ಕುಂತಾಳ ಆಕಿ ಈಗ ನೋಡ್ಯಾ ಇಲ್ಲಿ. ಇಲ್ಲಿ ಅರ್ಶಿ ಕಡೆ ನೋಡೈತಿ, ಹಾಕಿದ್ಲಕಿ ಅರ್ಶಿಯ. ಟೈಮ್ ಅಲ್ಲೇ ಒಂಬತ್ತುವರೆ ಆಗಿ ಬಂತ್ರಿ ಅಂಗಡಿಗೆ.